ಆ ರೀತಿ ಕಾಣಿಕೆ ಕೊಟ್ಟಾಗ ಎಲ್ಲ ಆಯಿತು, ಆದರೆ ಫಲ ಸಿಗಲಿಲ್ಲ. ಆವಾಗ ಆತ ಬಂದು ಗುರುಗಳಿಗೆ ಹೇಳಿದ, ಏನ್ರಿ ನೀವು ಹೇಳಿದ ಪ್ರಕಾರ ನಾ ಮಾಡಿದೆ, ಆದರೆ ಅಗ್ನಿದೇವು ನನಗೆ ಒಲಿಲಿಲ್ಲ, ಐಶ್ವರ್ಯ ಬರಲಿಲ್ಲ, ನನಗೆ ಫಲ ಸಿಗಲಿಲ್ಲ ಅಂತಂದ. ನೋಡು, ಮಂತ್ರ ಉಚ್ಚಾರಣೆ ಮಾಡೋಕಲ್ಗೆ ಏನಾರು ತಪ್ಪು ಮಾಡಿದೇನು, ಅಥವಾ ಷಡಂಗಗಳಲ್ಲಿ ಯಾವುದಾದರೂ ಒಂದು ನೀನು ಮುಹೂರ್ತ ತಪ್ಪಿ ಏನಾದರೂ ಮಾಡಿದೇನು? ಓಟು ಷಡಂಗದ ಬಗ್ಗೆ ಕೇಳಿದರು. ಇಲ್ಲ, ಎಲ್ಲ ಷಡಂಗಪೂರ್ವಕವಾಗಿ ಮಾಡೀನಿ, ಮಂತ್ರೋಚ್ಚಾರ ಎಲ್ಲನೂ ಕೂಡ ನಾನು ಶಾಸ್ತ್ರೋಕ್ತವಾಗಿ ಮಾಡೀನಿ, ಆದರೆ ಲಕ್ಷ್ಮಿ ಒಲಿಲಿಲ್ಲ. ಸರಿ, ನಿನ್ನ ಕೈ ತಾ ನೋಡಮ್ಮ, ಇಷ್ಟೆಲ್ಲ ಮಾಡಿದ ಮೇಲೆ ಲಕ್ಷ್ಮಿ ಒಲಿಬೇಕಾಗಿತ್ತು, ನಿನಗೆ ಯಾಕೆ ಒಲಿಲಿಲ್ಲ ಅಂತ ತಿಳ್ಕೊಂಡು ಕೈ ತಾ ಅಂತಂದರು. ಕೈ ಕೊಟ್ಟ, ನೋಡಿದರು, ನಿನ್ನ ಕೈ ದರಿದ್ರ ರೇಖೆ ಅದು, ಅದಕ್ಕೆ ನಿನಗೆ ಲಕ್ಷ್ಮಿ ಒಲೆಯಂಗಿಲ್ಲ ಅಂದ್ಬಿಟ್ರು. ಮತ್ತೆ ಏನು ಮಾಡ, ದುರ್ಯೋಧನಗ ಅದು ಧನ್ರೇಖ ಇತ್ತು. ರಾಸೂಯ ಆಗದಾಗ ಅವನಿಗೆ ಬೇಕಂತ ತಿಳ್ಕೊಂಡು ಕೃಷ್ಣ ಪರಮಾತ್ಮ ಅವನಿಗೆ ಸಂಪತ್ತು ಬ್ರಾಹ್ಮಣರಿಗೆ ಯಜ್ಞ ಮಾಡಿದ ನಂತರ ಬೇಡಿದಷ್ಟು ಕೊಡು, ಅವ್ರವ್ರ ಲೀಸ್ಟ್ ತಗೊಂಡು ಬರ್ತಾರೆ, ಅದ್ರಂಗೆ ಕೊಡು ಅಂತ ಹೇಳೋಣ. ಧರ್ಮರಾಜ್ ಗಾಬರಿ ಆದ, ಅಯ್ಯಯ್ಯೋ ಯಾವ ನಮ್ಗೆ ಆಗಿ ಬರಲಾರ್ದವ ಅವನಿಗೆ ದುರ್ಯೋಧನಗ ಅಲ್ಲಿ ಯಜ್ಞದಲ್ಲಿ ಕೂಡಿಸಿ ದಾನ ಧರ್ಮ ಮಾಡಿ ಕೂಡಿಸಿ, ನೀವು ಸುಮ್ಮನೆ ಅದ್ರ ರಹಸ್ಯ ನಾ ಹಿಂದಗಡೆ ಹೇಳ್ತೀನಿ ಏನ್ರಿ. ಆವಾಗ ಶಕುನಿ ಅಂದ, ಏ ಭಾಳ ಚಲೋ ಚಾನ್ಸ್ ಸಿಕ್ತು, ಮೊದಲು ಕಿರಿ ಕೈಯಾಗ.